ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: Don't talk, just act. Don't say, just show. Don't promise, just prove. ಮೂರೇ ಸಾಲುಗಳಲ್ಲಿ ಭಾಳಷ್ಟು ಅರ್ಥವನ್ನು ಹೊಂದಿರುವಂಥ ಒಂದು ನುಡಿಮುತ್ತು. ನಾವು ಮಾತಾಡೋದಕ್ಕಿಂತ ಆ, ಕೃತಿಯಲ್ಲಿ ಅದನ್ನು ಅಳವಡಿಸ್ಕೊಳ್ಳೋದು ಭಾಳ ಲೇಸು. Don't talk, just act. ನಾವು ಏನನ್ನ ಮಾತಾಡ್ತೇವೆ ಅದನ್ನು ಫಸ್ಟ್ ಅಳವಡಿಸ್ಕೊಂಡ್ರೆ ಅದು ಆ, ಅರ್ಥಪೂರ್ಣ ಅಂತ ಈ ಸಾಲಿನ ಅರ್ಥ. Don't say, just show. ನಮ್ಮ ಬಗ್ಗೆ ನಮಗೆ ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಕೃತಿಯಿಂದ ತೋರಿಸ್ಕೊಳ್ಳೋದು ಉತ್ತಮ. Don't promise, just prove. ನಾನು ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ ಅಂತೇಳಿ ಆ, ಹುಸಿ ಭರವಸೆ, ಹುಸಿ ಆ, ಪ್ರತಿಜ್ಞೆ ಮಾಡೋ ಬದಲು ಜಸ್ಟ್ ನಮ್ಮ ಆ, ಹೇಳೋಕ್ಕಿಂತ ಪೂರ್ವದಲ್ಲಿ ಅದನ್ನು ನಾವು ಪ್ರೂವ್ ಮಾಡಿಬಿಟ್ರೆ ನಮ್ಮ ಮಾತುಗಳಿಗೆ ಬೆಲೆ ಇರ್ತದೆ. ಒಟ್ಟಾರೆಯಾಗಿ ನಮ್ಮ ಮಾತು ಮತ್ತು ಕೃತಿ ಎರಡು ಸಾಮ್ಯತೆ ಇರಬೇಕು. ನಾವು ಏನನ್ನ ಮಾತಾಡ್ತೇವೆ ಅದನ್ನೇ ಮಾಡಬೇಕು, ಮಾಡಿದ್ದನ್ನೇ ಹೇಳಬೇಕು. ಅಂದಾಗ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಬೆಲೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಸ್, ಅಭ್ಯಾಸ ಫೋರ್ ಪಾಯಿಂಟ್ ತ್ರೀದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಎರಡು ಆ, ಮುಖ್ಯ ಸಮಸ್ಯೆಗಳು ಬಿಡಿಸಿದ್ವಿ. ಥರ್ಡ್ ಪ್ರಾಬ್ಲಮ್, ಎಂಟುನೂರು ಮೀಟರ್ ಸ್ಕ್ವೇರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ಇಷ್ಟು ವಿಸ್ತೀರ್ಣ, ಎಂಟುನೂರು ಮೀಟರ್, ಎಂಟುನೂರು ಚದರ ಮೀಟರ್ ವಿಸ್ತೀರ್ಣ ಹೊಂದಿರುವಂಥ ಆಯತಾಕಾರದ ಒಂದು ನಾವು ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ ಅಂತ ಕೇಳಿದಾರ. ನೋಡಿ, ಈ ತರ ಆಯತಾಕಾರದ ಅಂದ್ರೆ ಆ, ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುವ, ಪ್ರತಿಯೊಂದು ಒಳಕೋನ ತೊಂಬತ್ತು ಡಿಗ್ರಿ ಇರುವಂತ ಆಕೃತಿಗೆ ನಾವು ಆಯತ ಅಂತ ಕರಿತೀವಿ. ಈಗ ಈ ಆಕಾರದ್ದು ಎಂಟುನೂರು ಚದರ ಮೀಟರ್ ವಿಸ್ತೀರ್ಣವುಳ್ಳ ಒಂದು ಮಾವಿನ ತೋಪು ಆ, ನಿರ್ಮಿಸಲು ಸಾಧ್ಯ ಅಂತ ಕೇಳಿದಾರೆ. ಫಸ್ಟ್ ನಾವು ಆ, ಇಲ್ಲೊಂದಿಷ್ಟು ಕಂಡೀಷನ್ಸ್ ಕೊಟ್ಟಿದ್ದಾರೆ. ತೋಪಿನ ಅಗಲ ಆ, ಉದ್ದವು ಅಗಲದ ಎರಡರಷ್ಟು ಇರುವ ಅಂತ ಹೇಳಿದ್ದಾರೆ. ತೋಪಿನ ಅಗಲ ನಾವು ಎಕ್ಸ್ ಮೀಟರ್ ಆಗಿಲ್ಲ ಅಂತ ತಗೊಳ್ಳೋಣ. ಎಕ್ಸ್ ಮೀಟರ್ ಆಗಿರಲಿ. ಉದ್ದ ಏನಾಗುತ್ತೆ ಅವಾಗ? ಅಗಲದ ಎರಡರಷ್ಟು. ನೋಡಿ, ಉದ್ದವು ಅಗಲದ ಎರಡರಷ್ಟು ಇರುವ ಅಂದ್ರೆ ಟೂ ಎಕ್ಸ್ ಆಕತಿ. ಉದ್ದ ಟೂ ಎಕ್ಸ್ ಮೀಟರ್ ಆಗ್ಬೋದು. ಈಗ ಇದ್ರ ವಿಸ್ತೀರ್ಣ ಗೊತ್ತೈತೆ ನಮಗೆ. ಆಯತಾಕಾರದ ತೋಪಿನ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಎಲ್ ಇಂಟು ಬಿ. ಇದನ್ನ ಕೊಟ್ಟಿದ್ದಾರೆ ಅವರು. ವಿಸ್ತೀರ್ಣ ಎಷ್ಟು ಕೊಟ್ಟಿದಾರ? ಎಂಟುನೂರು. ಉದ್ದ ಅಂದ್ರ ಎರಡು ಎಕ್ಸ್, ಅಗಲ ಅಂದ್ರ ಎಕ್ಸ್. ಎಂಟುನೂರು. ಇದೇನಾಯ್ತು? Two x into x, two x square ಆಯ್ತು. ಎರಡು ಎಕ್ಸ್ ಸ್ಕ್ವೇರ್ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ ಭಾಗಿಸ್ತತಿ. ಅಪಾನ್ ಎರಡು ಈಕ್ವಲ್ ಟು ಎಕ್ಸ್ ಸ್ಕ್ವೇರ್. ಎಂಟುನೂರಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡಂದ್ಲೆ ಎರಡು, ನಾಲ್ಕಲೆ, ಅಂದ್ರೆ ಎರಡು ನಾಲ್ಕುನೂರ್ಲೆ.
ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. X square is equal to four hundred. ಈಗ ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ ಸ್ಕ್ವೇರ್ ರೂಟ್ ಬರ್ತೈತಿ. X is equal to plus or minus square root of four hundred ಅಂದ್ರೆ ನಾಲ್ಕುನೂರ ವರ್ಗಮೂಲ ಎಷ್ಟಂತ ಅರ್ಥ. ಅಂದ್ರೆ ನಾಲ್ಕುನೂರ ವರ್ಗಮೂಲ ಎಷ್ಟು? ಪ್ಲಸ್ ಆರ್ ಮೈನಸ್ ಇಪ್ಪತ್ತು. ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ ಪ್ಲಸ್ ಇಪ್ಪತ್ತು ಬರ್ತೈತಿ, ಮೈನಸ್ ಇಪ್ಪತ್ತು ಬರ್ತೈತಿ. ಸಪೋಸ್ ಎಕ್ಸ್ ಬೆಲೆ ಬರೇ ಮೈನಸ್ ಇಪ್ಪತ್ತು ಬಂದಿದ್ರ ಈ ಈ ಅಳತೆಯ ಆಯತಾಕಾರ ತೋಪನ್ನು ನಾವು ನಿರ್ಮಿಸಲು ಸಾಧ್ಯವಾಗ್ತಿಲ್ಲ. ನಮಗೆ ವಾಸ್ತವ ಮೂಲಗಳು ಬರ್ಬೇಕು. ಇಲ್ಲಿ ವಾಸ್ತವ ಮೂಲಗಳಂದ್ರೆ ಊಹಾ ಸಂಖ್ಯೆ ಇರಬಾರ್ದು, ಮೈನಸ್ ಒಳಗೆ ಬರಬಾರ್ದು. ಇಲ್ಲಿ ಪ್ಲಸ್ನು ಇಪ್ಪತ್ತೈತಿ, ಮೈನಸ್ ಇಪ್ಪತ್ತು ಐತಿ. ನಾವು ಒಂದು ಪ್ಲಸ್ ಬೆಲೆಯನ್ನು ಕನ್ಸಿಡರ್ ಮಾಡಿದ್ರೆ ಆಟೋಮೆಟಿಕಲಿ ಏನಾಕೈತಿ? ಅಗಲ ಇಪ್ಪತ್ತಾಕೈತಿ, ಉದ್ದ ನಲವತ್ತಾಕೈತಿ. ನಲವತ್ತು ಇಪ್ಪತ್ತಲೆ ಎಂಟುನೂರು ಸರಿಯಾಗುತ್ತೆ. ಹಾಗಾಗಿ ಆ, ಈ ಮಾವಿನ ತೋಪನ್ನು, ಈ ಅಳತೆ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವಿದೆ. ಆ ತೋಪನ್ನು ನಿರ್ಮಿಸಲು ಸಾಧ್ಯ. ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಅಗಲ ಆಲ್ರೆಡಿ ಗೊತ್ತೈತಿ. ಅಗಲ ಎಕ್ಸ್ is equal to ಇಪ್ಪತ್ತು ಮೀಟರ್, ಉದ್ದ two x two x two into x. X ಅಂದ್ರೆ ಇಪ್ಪತ್ತು, ಇಪ್ಪತ್ತೇಳು ನಲವತ್ತು. ಆ, ಅಗಲ ಇಪ್ಪತ್ತು ಮೀಟರ್, ಉದ್ದ ನಲವತ್ತು ಮೀಟರ್. ಎರಡು ಗುಣಿಸಿದ್ರೆ ಎಷ್ಟಾಗುತ್ತೆ? ಎಂಟುನೂರು ಚದರ ಮೀಟರ್ ಆಗುತ್ತೆ. ಈ ಥರ ಸಿಂಪಲ್ ಆಗಿ ನೀವು ಪರಿಹಾರ ಕಂಡುಹಿಡಿಬೋದು. ಫೋರ್ತ್ ಒನ್, ಕೆಳಗೆ ಸೂಚಿಸಿರುವಂತಹ ಸನ್ನಿವೇಶವಿರಲು ಸಾಧ್ಯವೇ? ಹಾಗಿದ್ದರೆ ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತವು ಇಪ್ಪತ್ತು ವರ್ಷಗಳಾಗಿವೆ. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧವು ನಲವತ್ತೆಂಟು ವರ್ಷಗಳಾಗಿತ್ತು. ಇದು ಸನ್ನಿವೇಶ. ಮೊದಲಿಗೆ ನಾವು ಏನು ಮಾಡ್ಬೇಕಂದ್ರೆ ಈ ಸನ್ನಿವೇಶವನ್ನು ವರ್ಗ ಸಮೀಕರಣ ರೂಪಕ್ಕೆ ಪರಿವರ್ತಿಸಬೇಕು. ತದನಂತರ ಆ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಬೇಕು. ಶೋಧಕದ ಬೆಲೆ ಕಂಡುಹಿಡಿದು ಅದು ಎಷ್ಟು ಬೆಲೆ ಬರ್ತೈತಿ ನೋಡಿಕೊಂಡು ವಾಸ್ತವ ಮೂಲಗಳಿದ್ರೆ ಮಾತ್ರ ಇದು ಆ, ಸನ್ನಿವೇಶ ಸಾಧ್ಯ ಐತಿ. ಸಪೋಸ್ ಊಹಾ ಸಂಖ್ಯೆಗಳಿದ್ರೆ, ಮೈನಸ್ ಒಳಗದು ಬಂದ್ರೆ, ಅಂದ್ರೆ ಸೊನ್ನೆಗಿಂತ ಚಿಕ್ಕದಾಗಿದ್ರೆ ಅದು ವಾಸ್ತವ ಮೂಲಗಳಾಗೋದಿಲ್ಲ. ಹಾಗಾಗಿ ಈ ಸನ್ನಿವೇಶ ಸಾಧ್ಯವಿಲ್ಲ ಅಂತ ಹೇಳ್ಬೋದು. ಮೊದಲಿಗೆ ಏನು ಮಾಡೋಣ ಅಂದ್ರೆ ಇಬ್ಬರು ಸ್ನೇಹಿತರದ ಇಬ್ಬರ ಸ್ನೇಹಿತರ ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷ ಅಂತ ಕೊಟ್ರ, ನಾ ಒಬ್ಬ ಸ್ನೇಹಿತನ ವಯಸ್ಸು ಎಕ್ಸ್ ಅಂತ ತಗೊಳ್ತೇನೆ. ಒಬ್ಬ ಸ್ನೇಹಿತನ ವಯಸ್ಸು ಎಕ್ಸ್ ಆಗಿರ್ಲಿ, ಇನ್ನೊಬ್ಬನ ವಯಸ್ಸು ಎಷ್ಟಾಗುತ್ತೆ? ಇಬ್ಬರದ ಸೇರಿ ಇಪ್ಪತ್ತು ಆಗ್ಬೇಕಂದ್ರ ಇಪ್ಪತ್ತರೊಳಗೆ ಇವನ ವಯಸ್ಸು ಕಳೆದ್ಬಿಟ್ರ ಇನ್ನೊಬ್ಬನ ವಯಸ್ಸು ಗೊತ್ತಾಗ್ಬಿಡುತ್ತೆ. ಇಪ್ಪತ್ತು ಮೈನಸ್ ಎಕ್ಸ್ ಆಕೈತಿ. ಇಬ್ಬರದ ಸೇರಿ ಇಪ್ಪತ್ತು ಆಗ್ಬೇಕಂದ್ರ ಇಪ್ಪತ್ತರೊಳಗೆ ಇವನ ವಯಸ್ಸು ಕಳೆದ್ಬಿಟ್ರೆ, ಇಪ್ಪತ್ತು ಮೈನಸ್ ಎಕ್ಸ್ ಆಗ್ಬಿಟ್ರೆ ಇವನ ವಯಸ್ಸು ಸಿಗ್ತೈತಿ. ನಾಲ್ಕು ವರ್ಷದ ಹಿಂದೆ ಒಬ್ಬ ಸ್ನೇಹಿತನ ವಯಸ್ಸು ಎಷ್ಟಾಗುತ್ತಂದ್ರ ನೋಡಿ, ಈಗ ಸದ್ಯಕ್ಕೆ ಎಕ್ಸ್ ಐತಿ. ನಾಲ್ಕು ವರ್ಷದಿಂದ ಅಂದ್ರೆ ಎಕ್ಸ್ ಮೈನಸ್ ಫೋರ್. ನಾಲ್ಕು ವರ್ಷದ ಹಿಂದೆ ಅಂದ್ರೆ ನಾಲ್ಕು ವರ್ಷ ಕಳಿಬೇಕು. ನಾಲ್ಕು ವರ್ಷಗಳ ನಂತರ ಅಂದ್ರೆ ನಾಲ್ಕು ವರ್ಷ ಕೂಡಿಸ್ಬೇಕು. ನಾಲ್ಕು ವರ್ಷದ ಹಿಂದೆ ಒಬ್ಬ ಸ್ನೇಹಿತನ ವಯಸ್ಸು ಸದ್ಯಕ್ಕೆ ಎಕ್ಸ್ ಐತಿ. ನಾಲ್ಕು ವರ್ಷದ ಹಿಂದೆ ಅಂದ್ರೆ ಮೈನಸ್ ನಾಲ್ಕು. ಇನ್ನೊಬ್ಬ ಸ್ನೇಹಿತನ ವಯಸ್ಸು ಈಗ ಸದ್ಯಕ್ಕೆ ಇಪ್ಪತ್ತು ಮೈನಸ್ ಎಕ್ಸ್ ಐತಿ.
ನಾಲ್ಕು ವರ್ಷದಿಂದ ಅಂದ್ರೆ ನಾಲ್ಕು ವರ್ಷ ಕಳಿಬೇಕು, ಮೈನಸ್ ನಾಲ್ಕು ಏನಾಗ್ತದ? ಇಪ್ಪತ್ನಾಲ್ಕು ಹದಿನಾರು ಮೈನಸ್ ಎಕ್ಸ್ ಇಷ್ಟು ವರ್ಷ. ಈಗ ದತ್ತ ಹೇಳಿಕೆ ಪ್ರಕಾರ ಏನ್ ಹೇಳ್ಯಾರ ಅವರು? ಆ, ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ. ನಾಲ್ಕು ವರ್ಷಗಳ ಹಿಂದೆ ಇವನ ವಯಸ್ಸು ಇವನ ವಯಸ್ಸು ಎರಡು ಗುಣಿಸಿದ್ರೆ ನಲವತ್ತೆಂಟು ಬರ್ಬೇಕಂದ್ರೆ X minus four into sixteen minus X is equal to forty eight. ನೋಡಿ, ಈ ಥರ ಕರೆಕ್ಟ್ ಬರ್ಕೊಳ್ಳೋದು ಇಂಪಾರ್ಟೆಂಟ್. ಗುಣಲಬ್ಧ ಅಂದ್ರೆ ಗುಣಿಸೋ ರೂಪದಾಗ ಇಡ್ಬೇಕು. ಈಗ ಎರಡು ದ್ವಿಪದಕ್ಕೆ ಗುಣಾಕಾರ ಮಾಡೋಣ. ಎಕ್ಸ್ ಇಂಟು ಹದಿನಾರು ಹದಿನಾರು X plus into minus minus X into X X square, next minus into plus minus ನಾಲ್ಕು ಹದಿನಾರಲ್ಲಿ ಅರವತ್ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಇಂಟು ಎಕ್ಸ್ ನಾಲ್ಕು X is equal to forty eight. X ಘಾತಾಂಕ ಎರಡಿರೋ ಪದ ಮೊದಲು ಬರ್ಕೊಳ್ಳೋಣ, ಮೈನಸ್ ಎಕ್ಸ್ ಸ್ಕ್ವೇರ್. ಈ ಹದಿನಾರು ಎಕ್ಸ್ ನಾಲ್ಕು ಎಕ್ಸ್ ನೋಡಿ ಎರಡು ಸಜಾತಿ ಪದಗಳು ಕೂಡ್ಸೋಣ, ಪ್ಲಸ್ ಇಪ್ಪತ್ತು ಎಕ್ಸ್ ಆಯ್ತು, ಮೈನಸ್ ಅರವತ್ನಾಲ್ಕು ಪ್ಲಸ್ ನಲವತ್ತೆಂಟು ಈ ಕಡೆ ತೊಗೊಂಬರೋಣ, ಮೈನಸ್ ನಲವತ್ತೆಂಟು ಆಯ್ತು, ಬಲಭಾಗ ಸೊನ್ನೆ. ಈಗ minus X square as it is plus ಇಪ್ಪತ್ತು ಎಕ್ಸ್ ಆ್ಯಸ್ it is. ಈ ಎರಡು ಮೈನಸ್ ಮೈನಸ್ ಅದ ಕೂಡಿಸ್ಬೇಕು, ಎಷ್ಟಾಗ್ತದೆ? ಅರವತ್ನಾಲ್ಕು ಎಂಟು ಎಪ್ಪತ್ತೆರಡು ನಲವತ್ತು ನೂರ ಹನ್ನೆರಡು ಮೈನಸ್ ನೂರ ಹನ್ನೆರಡು is equal to zero. ಮೊದಲನೇ ಪದ ಮೈನಸ್ ಇರಬಾರ್ದಂದ್ರೆ ಇಡೀ ಆ, ವರ್ಗ ಸಮೀಕರಣಕ್ಕೆ ಮೈನಸ್ನಿಂದ ಗುಣಿಸೋಣ. ಅವಾಗ ಏನಕ್ಕೈತಿ? X square minus twenty X plus ನೂರ ಹನ್ನೆರಡು is equal to zero. ಈಗ ಶೋಧಕದ ಬೆಲೆ ಕಂಡುಹಿಡಿಯೋಣ. ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಸಿ ಸಹಗುಣಕಗಳ ಬೆಲೆ ಕಂಡುಹಿಡಿಯಬೇಕು. ಎ ಬೆಲೆ, ಬಿ ಬೆಲೆ, ಸಿ ಬೆಲೆ. ಎ ಬೆಲೆ ಒಂದು, ಬಿ ಬೆಲೆ ಮೈನಸ್ ಎರಡು, ಸಿ ಬೆಲೆ ನೂರ ಹನ್ನೆರಡು. ಶೋಧಕ B square minus four A C. B ಅಂದ್ರೆ ಎಷ್ಟೈತಿ ಇಲ್ಲಿ? ಮೈನಸ್ ಟು ಐತಿ. Minus four into A, A ಅಂದ್ರೆ ಒಂದು, ಸಿ ಅಂದ್ರೆ ನೂರ ಹನ್ನೆರಡು. ಈ ಮೈನಸ್ ಎರಡನ್ನು ಎರಡು ಸರಿ ಗುಣಿಸಿ ಪ್ಲಸ್ ನಾಲ್ಕು, ಇದು ನೂರ ಹನ್ನೆರಡು ನಾಲ್ಕಲೆ. ಬಿ ಇದ್ದಲ್ಲೇ ಮೈನಸ್ ಇಪ್ಪತ್ತು, ಎ ಇದ್ದಲ್ಲಿ ಒಂದು, ಸಿ ಇದ್ದಲ್ಲಿ ಪ್ಲಸ್ ನೂರ ಹನ್ನೆರಡು. ಇಪ್ಪತ್ತನ್ನು ಎರಡು ಸರಿ ಗುಣಿಸಿ ನಾಲ್ಕುನೂರು ಮೈನಸ್ ನೂರ ಹನ್ನೆರಡು ನಾಲ್ಕಲೆ ನಾಲ್ಕುನೂರ ನಲವತ್ತೆಂಟು. ನೋಡ್ರಿ, ದೊಡ್ಡ ಸಂಖ್ಯೆ ನಾಲ್ಕುನೂರ ನಲವತ್ತೆಂಟು. ನಾಲ್ಕುನೂರ ನಲವತ್ತೆಂಟರಾಗ ನಾಲ್ಕುನೂರು ಕಳೆದ್ರೆ ಮೈನಸ್ ನಲವತ್ತೆಂಟು ಬಂತು. ಮೈನಸ್ ನಲವತ್ತೆಂಟು ಅಂದ್ರೆ ಲೆಸ್ ದೆನ್ ಜೀರೋ, ಅದು ಸೊನ್ನೆಗಿಂತ ಚಿಕ್ಕದು. ಇಲ್ಲಿ ವಾಸ್ತವ ಮೂಲಗಳಿಲ್ಲ, ಹಾಗಾಗಿ ಈ ಸನ್ನಿವೇಶ ಸಂಭವಿಸಲು ಸಾಧ್ಯವಿಲ್ಲ. ಲಾಸ್ಟ್ ಪ್ರಾಬ್ಲಮ್, ಸುತ್ತಳತೆ ಎಂಬತ್ತು ಮೀಟರ್ ಮತ್ತು ವಿಸ್ತೀರ್ಣ ನಾಲ್ಕುನೂರು ಮೀಟರ್ ಸ್ಕ್ವೇರ್ ಇರುವ ಒಂದು ಆಯತಾಕಾರದ ಉದ್ಯಾನವನ ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣ ಎರಡು ಕೊಟ್ಟಿದ್ದಾರೆ, ಆದರೆ ಆಯತದ ಉದ್ದ ಮತ್ತು ಅಗಲಕ್ಕೂ ರಿಲೇಷನ್ ಏನೈತೆ ಅನ್ನೋದು ಕೊಟ್ಟಿಲ್ಲ. ಹಾಗಾಗಿ ನಾವು ಫಸ್ಟ್ ಉದ್ದ ಎಲ್ ಮೀಟರ್ ಆಗಿಲ್ಲ ಅಂತ ತಗೊಳ್ಳೋಣ, ಅಗಲ ಎಕ್ಸ್ ಮೀಟರ್ ಆಗಿಲ್ಲ ಅಂತ ತಗೊಳ್ಳೋಣ.
ಇಲ್ಲಿ ಉದ್ದಕ್ಕೂ ಅಗಲಕ್ಕೂ ಏನು ಲಿಂಕ್ ಕೊಟ್ಟಿಲ್ಲ ಅವರು. ಆಗ ಉದ್ದವು ಅಗಲದ ಎರಡರಷ್ಟು ಇದೆ ಅಂತ ಕೊಟ್ಟಿದ್ರೆ ನಾವು ಇದನ್ನ ಎಕ್ಸ್ ಅಂತ ತಗೊಳ್ಳೋದು, ಇಲ್ಲಿ ಟು ಎಕ್ಸ್ ಹಾಕಿತ್ತು. ಹಾಗಾಗಿ ನಾವು ಉದ್ದನ ಎಲ್ ಅಂತ ತಗೊಳ್ಳೋಣ, ಅಗಲವನ್ನು ಎಕ್ಸ್ ಅಂತ ತಗೊಳ್ಳೋಣ. ಆಯತದ ಸುತ್ತಳತೆ, ಆಯತದ ಸುತ್ತಳತೆ ಕಂಡುಹಿಡಿಯೋ ಸೂತ್ರ ಗೊತ್ತಿರಬೇಕು. Two into L plus B, two into ಉದ್ದ ಪ್ಲಸ್ ಅಗಲ. ಇದು ಸುತ್ತಳತೆ ಕೊಟ್ಟಿದ್ದಾರೆ ಎಷ್ಟು? ಎಂಬತ್ತಂತೇಳಿ. ಈ ಎರಡು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ, ಈ ಕಡೆ ಉಳಿತು ಎಲ್ ಪ್ಲಸ್ ಬಿ ಉಳಿತು. ಎರಡು ಒಂದೇ ಎರಡು ನಲ್ವತ್ತಲೆ ನಲವತ್ತು is equal to L plus B ಅಂದ್ರೆ ಏನಿದೆ? ಎಕ್ಸ್. ಅಗಲ ಅಂದ್ರೆ ಎಕ್ಸ್ ಅಂತ ತಗೊಂಡವಿ. ಬಲಭಾಗ ಪೂರ್ತಿ ಎಡಭಾಗ ತೊಗೊಂಬರೋಣ, ಏನು ವ್ಯತ್ಯಾಸ ಆಗೋದಿಲ್ಲ. ಎಲ್ ಕಂಡುಹಿಡಿಯೋ ರೂಪ ಬರ್ಕೊಳ್ಳೋಣ. L is equal to plus X ಬಲಗಡೆ ಕಳಿಸಿದ್ರೆ minus X, forty minus X. ಈಗ ನಾವೇನ್ ಮಾಡೋಣ, ಆಯತದ ವಿಸ್ತೀರ್ಣದ ಸೂತ್ರ ಬಳಸ್ಕೊಳ್ಳೋಣ. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಅದು ಆಲ್ರೆಡಿ ಕೊಟ್ಟಿದ್ದಾರೆ ನಾಲ್ಕುನೂರು ಅಂತೇಳಿ. ಉದ್ದ ಎಷ್ಟು ಬರುತ್ತೆ? ಎಲ್ ಅಂದ್ರೆ ಫೋರ್ಟಿ ಮೈನಸ್ ಎಕ್ಸ್, ಅಗಲ ಎಕ್ಸ್. ಇದನ್ನ ನಾವೀಗ ವರ್ಗ ಸಮೀಕರಣ ರೂಪಕ್ಕೆ ಕನ್ವರ್ಟ್ ಮಾಡೋಣ. ನಾಲ್ಕುನೂರು forty into X forty X plus into minus minus X into X X square. ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡೋಣ. ಮೈನಸ್ ಎಕ್ಸ್ ಸ್ಕ್ವೇರ್ ಬಲಗಡೆ ಕಳಿಸಿದ್ರೆ, ಸಾರಿ ಎಡಗಡೆ ಕಳಿಸಿದ್ರೆ plus X square plus forty X ಈ ಕಡೆ ಅಂದ್ರೆ minus forty X plus four hundred is equal to zero. ಈ ವರ್ಗ ಸಮೀಕರಣ ಆಯ್ತು. ಸಮೀಕರಣ ಬಿಡಿಸೋ ವಿಧಾನ ಅಪವರ್ತನ ವಿಧಾನ. ಮೊದಲ ಪದ ಕೊನೆಯ ಪದ ಗುಣಿಸಿ ಒಂದು ಕಡೆ ಬರ್ಕೊಳ್ಳೋಣ. ಅಂದ್ರೆ ಎರಡು ಸಂಖ್ಯೆ ಅದಾವು, ಗುಣಿಸಿದ್ರೆ ನಾಲ್ಕುನೂರು ಬರ್ತೈತಿ, ಆ, ಕೂಡಿಸಿದ್ರೆ ನಲವತ್ತು ಬರ್ಬೇಕು. ಇಪ್ಪತ್ತು ಇಪ್ಪತ್ತಲೇ ನಾಲ್ಕು. ಈ ಗುಣಿಸಿ ಬಂದ ಉತ್ತರ ಪ್ಲಸ್ ಐತಂದ್ರೆ ಎರಡು ಪ್ಲಸ್ ಪ್ಲಸ್ ಇರ್ಬೇಕು, ಎರಡು ಮೈನಸ್ ಮೈನಸ್ ಇರ್ಬೇಕು. ಬಟ್ ಇಲ್ಲಿ ಮೈನಸ್ ಇರೋದ್ರಿಂದ ಎರಡು ಸಂಖ್ಯೆಗೂ ಮೈನಸ್ ಹಾಕ್ಬೇಕು. ಮೊದಲ ಪದ as it is X square, ಮಧ್ಯ ಪದ ಬದಲಿ ಮೈನಸ್ ಇಪ್ಪತ್ತು ಎಕ್ಸ್ ಮೈನಸ್ ಇಪ್ಪತ್ತು ಎಕ್ಸ್, ಕೊನೆಯ ಪದನೇ ಆಸ್ it is ನಾಲ್ಕುನೂರು is equal to zero. ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಏನು ಕಾಮನ್ ಐತಿ? ಎಕ್ಸ್, ಎಕ್ಸ್ ಮೈನಸ್ ಇಪ್ಪತ್ತು ಉಳಿತು. ಇಲ್ಲಿ ಇಪ್ಪತ್ತು ಕಾಮನ್ ತೆಗೆಯೋಣ, ಎಕ್ಸ್ ಮೈನಸ್ ಇಪ್ಪತ್ತು ಮೈನಸ್ ಇಪ್ಪತ್ತೆರಡು ಕಡೆ ಕಾಮನ್ ಐತಿ. ಇದು ಕಾಮನ್ ತೆಗೆದ್ರೆ ಇಲ್ಲಿ ಎಕ್ಸ್ ಮೈನಸ್ ಇಪ್ಪತ್ತು ಉಳಿತು. ಎರಡು ಅಪವರ್ತನಗಳನ್ನು ನಾವು ಸೊನ್ನೆಗೆ ಸಮೀಕರಿಸೋಣ. ಮೈನಸ್ ಇಪ್ಪತ್ತು ಬಲಗಡೆ ಕಳಿಸಿದ್ರೆ ಪ್ಲಸ್ ಇಪ್ಪತ್ತಾಯ್ತು, ಇದು ಕೂಡ ಪ್ಲಸ್ ಇಪ್ಪತ್ತಾಯ್ತು. ಅಂದ್ರೆ ಇಲ್ಲಿ ಎರಡು ವಾಸ್ತವ ಮತ್ತು ಸಮ ಮೂಲಗಳು ಬಂದು, ವಾಸ್ತವ ಮೂಲಗಳಿದ್ರೆ ಈ ಸನ್ನಿವೇಶ ಸಂಭವಿಸಲು ಸಾಧ್ಯ. ಅಂದ್ರೆ ಏನು, ಈ ಉದ್ಯಾನ ನಿರ್ಮಿಸಲು ಸಾಧ್ಯ ಐತಿ. ಅದರ ಉದ್ದ ಅಗಲ ಎಕ್ಸ್ ಅಂದ್ರೆ ಇಪ್ಪತ್ತು ಮೀಟರ್, ಉದ್ದ ಅಂದ್ರೆ ನಲವತ್ತು ಮೈನಸ್ ಎಕ್ಸ್, ಅದು ಕೂಡ ಇಪ್ಪತ್ತು ಬರ್ತೈತಿ. ಅಗಲ ಇಪ್ಪತ್ತು ಮೀಟರ್, ಉದ್ದ ಅಂದ್ರೆ ಫೋರ್ಟಿ ಮೈನಸ್ ಎಕ್ಸ್, ನಲವತ್ತರ ಇಪ್ಪತ್ತು ಕಳೆದ್ರೆ ಅದು ಕೂಡ ಇಪ್ಪತ್ತು ಮೀಟರ್ ಬರ್ತೈತಿ. ಆ, ಈ ಉದ್ಯಾನವನ್ನು ನಿರ್ಮಿಸಲು ಸಾಧ್ಯವಿದೆ. ಇಷ್ಟು ಮಾಡಿದ್ರೆ ಮುಗೀತು. ಒಟ್ಟಾರೆಯಾಗಿ ಅಭ್ಯಾಸ ಫೋರ್ ಪಾಯಿಂಟ್ ತ್ರೀದಾಗಿರೋ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಅದರೊಂದಿಗೆ ಅಭ್ಯಾಸ four point one two three ಎಲ್ಲ ಅಭ್ಯಾಸಗಳನ್ನು ಮುಗಿಸಿದ್ವಿ. ವರ್ಗ ಸಮೀಕರಣ ಘಟಕದಲ್ಲಿ ಕಂಪ್ಲೀಟ್ ಆಗಿ ಏನೇನು ಕಂಟೆಂಟ್ ಇತ್ತು ಎಲ್ಲವನ್ನು ಕೂಡ ಪರೀಕ್ಷಾ ದೃಷ್ಟಿಯಿಂದ ಬಿಡಿಸಿದ್ವಿ. ಮತ್ತು ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಏನು ಡೌಟ್ ಇಲ್ಲಂದ್ರೆ ಮುಂದಿನ ತರಗತಿಯಲ್ಲಿ ಯಾವುದು ಸಮಾಂತರ ಶ್ರೇಣಿಗಳನ್ನು ಸ್ಟಾರ್ಟ್ ಮಾಡೋಣ. ಇಷ್ಟು ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.